ಶಿಕ್ಷಣ ಸಂಸ್ಥೆ ನಾವು ಸುಮಾರೊಂದು ಹದಿನೈದು ವರ್ಷದ ಹಿಂದೆ ಸ್ವಾಮೀಜಿಯವರಾದ ಮೊದಲನೇ ವರ್ಷದಲ್ಲಿ ಶೃಂಗೇರಿ ಹತ್ರ ಹರಿಹರಪುರ ಅಂತ ಒಂದು ಇದೇ ಥರ ಗುರುಕುಲ ಇದೆ. ಆ ಪದ್ಧತಿಯಲ್ಲಿ ಪುಷ್ಪಗಿರಿಯಲ್ಲಿ ಗುರುಕುಲವನ್ನು ತೆರೆಯಬೇಕು ಅನ್ನುವಂಥ ಆಲೋಚನೆ ಬಂದಂಥ ಸಂದರ್ಭದಲ್ಲಿ ತಮ್ಮ ಈಗೇನು ಶಿಕ್ಷಣ ಸಂಸ್ಥೆ ನಡೀತಾ ಇದೆ ಇಲ್ಲಿ, ಸೇಮ್ ಇದೇ ಕಾನ್ಸೆಪ್ಟ್. ಶಾಲೆ ಅನ್ನೋ ಪದ್ಧತಿ ಇರಬಾರ್ದು, ಆದರೆ ಶಾಲೆಯಲ್ಲಿರೋ ಶಿಕ್ಷಣ ಎಲ್ಲ ಇಲ್ಲಿ ಇರಬೇಕು ಅನ್ನೋ ಪದ್ಧತಿ ಕಲ್ಪನೆ ನಮ್ಮದಾಗಿತ್ತು. ಆದರೆ ಕಾರಣಾಂತರದಿಂದ ನಾವು ಗುರುಕುಲವನ್ನು ತೆರಲಿಕ್ಕೆ ಸಾಧ್ಯವಾಗಲಿಲ್ಲ. ಆದರೆ ಇವತ್ತಿನ ನಿಮ್ಮ ಗುರುಕುಲವನ್ನು ನೋಡ್ತಾ ಇದ್ರೆ ಬಹುಶಃ ನಮ್ಮ ಕಲ್ಪನೆ ಒಂದು ಪರ್ಸೆಂಟಷ್ಟು ವ್ಯತ್ಯಾಸ ಇಲ್ಲದೆ ಇಲ್ಲಿ ಗುರುಕುಲ ನಡೀತಾ ಇರುವಂಥದ್ದು ನಮಗೆ ಬಹಳ ಸಂತೋಷವನ್ನು ತಂದುಕೊಟ್ಟಿದೆ ಅಂತ ನಾವು ಇಷ್ಟಪಡ್ತೀವಿ. ನಮ್ಮ ದೇಶದಲ್ಲಿ ಒಂದು ಮಾತು.